ಗೆಳೆಯರೇ, Krushi Master ಗೆ ಸ್ವಾಗತ. ಗೆಳೆಯರೇ, ಮೆಣಸಿನಕಾಯಿ ಬೆಳೆಯಲ್ಲಿ ಕೊಂಡಿಕಾಯಿ ಹೇಗೆ ಆಗುತ್ತವೆ, ಇದಕ್ಕೆ ಯಾವ ಕೀಟ ಕಾರಣ, ಇದರ ನಿಯಂತ್ರಣಕ್ಕೆ ಬಳಸುವ ಅತ್ಯುತ್ತಮ ಹತ್ತು ಔಷಧಿಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಗೆಳೆಯರೇ, ಕೊಂಡಿಕಾಯಿ ಅನ್ನೋದು midge flies ಎನ್ನುವ ಒಂದು ಸೊಳ್ಳೆ ಜಾತಿಗೆ ಸೇರಿದ ಕೀಟ. ಹೂ ಮೊಗ್ಗೆ ಮತ್ತು ಹೂವಿನೊಳಗೆ ಮೊಟ್ಟೆಗಳನ್ನು ಇಡುತ್ತದೆ. ಮೊಟ್ಟೆಗಳು ಒಡೆದು ಮರಿಗಳಾದಾಗ ಆ ಮರಿಗಳು ಕಾಯಿಯ ಒಳಗಿನ ಬೀಜ ಮತ್ತು ಗುಜ್ಜನ್ನು ತಿನ್ನುವುದರಿಂದ ಇವು ಕೊಂಡಿಕಾಯಿಗಳಾಗುತ್ತವೆ. ಗೆಳೆಯರೇ, ಈ midge flies ತೀವ್ರತೆ ಹೆಚ್ಚಿದ್ದರೆ ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಇಳುವರಿ ಕಡಿಮೆಯಾಗುತ್ತದೆ. ಆದ್ದರಿಂದ midge flies ಬಗ್ಗೆ ಕೆಲವು ವಿಷಯಗಳನ್ನು ಈಗ ತಿಳಿಯೋಣ. ಗೆಳೆಯರೇ, ಈ midge flies ಬಿಳಿ ಅಥವಾ ಅರಿಶಿಣ ಬಣ್ಣದಲ್ಲಿರುತ್ತದೆ. ಇದು ಒಂದು ಸೊಳ್ಳೆಯ ಜಾತಿಗೆ ಸೇರಿದ ಕೀಟ. ಇದು ತಂಪು ವಾತಾವರಣದಲ್ಲಿ ಅಂದರೆ ನವೆಂಬರ್ನಿಂದ ಫೆಬ್ರವರಿವರೆಗೆ ಇದರ ತೀವ್ರತೆ ಹೆಚ್ಚು ಇರುತ್ತದೆ. ಮೊಗ್ಗು, ಹೂವು ಮತ್ತು ಪಿಂಜೆ ಸ್ಟೇಜ್ನಲ್ಲಿ ಹೆಚ್ಚು ಅಟ್ಯಾಕ್ ಮಾಡ್ತದೆ. ಹೂವಿನಲ್ಲಿ ಮೊಟ್ಟೆ ಇಡುತ್ತದೆ. ಐದರಿಂದ ಆರು ದಿನಗಳಲ್ಲಿ ಮೊಟ್ಟೆ ಒಡೆದು ಮರಿಗಳು ಹೊರಬರುತ್ತವೆ. ಕಾಯಿ ಒಳಗಿನ ಬೀಜಗಳನ್ನು ರಸವನ್ನು ತಿನ್ನುವುದರಿಂದ ಕಾಯಿಗಳು ಡೊಂಕಾಗುತ್ತವೆ. ಹೆಚ್ಚು ಕಾಪು ಮತ್ತು ಪಿಂಜೆ ಇದ್ದಾಗ ಔಷಧಿಗಳನ್ನು ಸ್ಪ್ರೇ ಮಾಡಬೇಕು. ಗೆಳೆಯರೇ, ಹೈಬ್ರಿಡ್ ಮೆಣಸಿನಕಾಯಿ ತಳಿಗಳಲ್ಲಿ ಇದರ ತೀವ್ರತೆ ಹೆಚ್ಚಾಗಿರುತ್ತದೆ. ಆದ್ದರಿಂದ midge flies ಅಥವಾ ಕೊಂಡಿಕಾಯಿ ಕೀಟ ನಿಯಂತ್ರಣಕ್ಕೆ ಟಾಪ್ ಹತ್ತು ಔಷಧಿಗಳಲ್ಲಿ ಮೊದಲನೆಯದು ಅದಾಮ ಅವರ ತಪೂಜ್. ಇದರೊಳಗೆ ಬುಫ್ರೋಫೆಜಿನ್ ಹದಿನೈದು ಪರ್ಸೆಂಟ್ ಮತ್ತು ಅಸಪೇಟ್ ಮೂವತ್ತೈದು ಪರ್ಸೆಂಟ್ ಡಬ್ಲ್ಯೂ ಪಿ ರೂಪದಲ್ಲಿರುತ್ತೆ. ಇದು ಹುಳದ ಕೇಂದ್ರ ನಾಡಿ ವ್ಯವಸ್ಥೆ ಮೇಲೆ ಕೆಲಸ ಮಾಡಿ ಹುಳವನ್ನು ಕೊಲ್ಲುತ್ತದೆ. ಎಕರೆಗೆ ಐದುನೂರು ಗ್ರಾಂ ಬಳಸಬೇಕು. ಇದು ಕೊಂಡಿಕಾಯಿ ಹುಳ ಮತ್ತು ಹಸಿರು ದೋಮವನ್ನು ನಿಯಂತ್ರಣ ಮಾಡುತ್ತೆ. ಇದರ ಕಾಸ್ಟ್ ಬಂದುಬಿಟ್ಟು ಐದುನೂರು ಗ್ರಾಂ ಒಂಬೈನೂರ ಇಪ್ಪತ್ತು ರೂಪಾಯಿ. ಎರಡನೇ ಔಷಧ ಎಫ್ ಎಮ್ ಸಿ ಅವರ ಮಾರ್ಷಲ್. ಇದರೊಳಗೆ ಕಾರ್ಬೋಸಲ್ಫಾನ್ ಇಪ್ಪತ್ತೈದು ಪರ್ಸೆಂಟ್ ಇ ಸಿ ರೂಪದಲ್ಲಿರುತ್ತೆ. ಎಕರೆಗೆ ಮುನ್ನೂರ ಇಪ್ಪತ್ತು ಎಮ್ ಎಲ್ನಿಂದ ನಾನ್ನೂರು ಎಮ್ ಎಲ್ ಬಳಸಬೇಕು. ಇದು ಕೊಂಡಿಕಾಯಿ ಹುಳು, ಕಾಯಿ ಕೊರಕ ನಿಯಂತ್ರಣ ಮಾಡುತ್ತದೆ.
ಕಾಸ್ಟ್ ಬಂದು ಐದುನೂರು ಎಮ್ ಎಲ್ ಏಳ್ನೂರ ನಲವತ್ತು ರೂಪಾಯಿ. ಇದು ಡ್ಯುವೆಲ್ ಕಾಂಟ್ಯಾಕ್ಟ್ ಮತ್ತು ಸ್ಟಮಕ್ ಪಾಯ್ಸನ್ ವಿಧಾನದಿಂದ ಹುಳುಗಳನ್ನು ಕೊಲ್ಲುತ್ತದೆ. ಮೂರನೇ ಔಷಧ ಬಾಯರ್ ಅವರ soloman. ಇದರೊಳಗೆ ಬೀಟಾ ಸೈಫ್ಲುತ್ರಿನ್ ಎಂಟು ಪಾಯಿಂಟ್ ನಾಲ್ಕು ಒಂಬತ್ತು ಪರ್ಸೆಂಟು ಮತ್ತು ಇಮಿಡೋಕ್ಲೋಪ್ರೈಡ್ ಹತ್ತೊಂಬತ್ತು ಪಾಯಿಂಟ್ ಏಯ್ಟ್ ಒನ್ ಪರ್ಸೆಂಟ್ ಒಡಿ ರೂಪದಲ್ಲಿರುತ್ತದೆ. ಈ ಔಷಧವು systematic contact, quick knock down ಮತ್ತು ಆ್ಯಂಟಿ ಫೀಡಿಂಗ್ ವಿಧಾನದ ಮೂಲಕ ಕೀಟಗಳನ್ನು ನಿವಾರಣೆ ಮಾಡುತ್ತದೆ. ಇದು ಎಕರೆಗೆ ಅರವತ್ತು ಎಮ್ ಎಲ್ ಇದ್ದ ನೂರು ಎಮ್ ಎಲ್ ಬಳಸಬೇಕು. ಕಾಸ್ಟ್ ಬಂದು ನೂರು ಎಮ್ ಎಲ್ ಮುನ್ನೂರ ನಲವತ್ತು ರೂಪಾಯಿ. ಇದು ಕೊಂಡಿಕಾಯಿ ಕೀಟ, ಜಿಗಿ, ಹಸಿರು ದೋಮವನ್ನು ನಿವಾರಣೆ ಮಾಡುತ್ತದೆ. ನಾಲ್ಕನೇ ಔಷಧ ಎಫ್ ಎಮ್ ಸಿ ಅವರ ಕೊರಾಜೆನ್. ಇದರೊಳಗೆ ಕ್ಲೋರಾಂಥ್ರಾನಿಲಿಪ್ರೋಲ್ ಹದಿನೆಂಟು ಪಾಯಿಂಟ್ ಐದು ಪರ್ಸೆಂಟ್ ಎಸ್ ಸಿ ರೂಪದಲ್ಲಿರುತ್ತದೆ. ಇದು ಎಕರೆಗೆ ಅರವತ್ತು ಎಮ್ ಎಲ್ ಬಳಸಬೇಕು. ಅರವತ್ತು ಎಮ್ ಎಲ್ ಕಾಸ್ಟ್ ಬಂದು ಒಂಬೈನೂರು ರೂಪಾಯಿ. ಇದು ಹುಳುವಿನ ಎಲ್ಲ ಸ್ಟೇಜ್ನಲ್ಲೂ ಸ್ಪ್ರೇ ಮಾಡಬಹುದು ಮತ್ತು ಇದು ಎಲ್ಲ ಸ್ಟೇಜನ್ನು ಕೂಡ ಕಂಟ್ರೋಲ್ ಮಾಡುತ್ತದೆ. ಇದು ಕೊಂಡಿಕಾಯಿ ಹುಳು, ಕಾಯಿ ಕೊರಕವನ್ನು ಕಂಟ್ರೋಲ್ ಮಾಡುತ್ತದೆ. ಐದನೇ ಔಷಧ ಪೆಸ್ಟಿಸ್ ಇಂಡಿಯಾ ಅವರ ರಾಕೆಟ್. ಇದರೊಳಗೆ ಪ್ರೊಪನೋಫಸ್ ನಲವತ್ತು ಪರ್ಸೆಂಟ್ ಮತ್ತು ಸೈಪರ್ಮಿಥ್ರೈನ್ ಫೋರ್ ಪರ್ಸೆಂಟ್ ಇ ಸಿ ರೂಪದಲ್ಲಿರುತ್ತದೆ. ಇದನ್ನು ಹುಳಗಳು ತಿಂದರೂ ಅಥವಾ ಹುಳಗಳಿಗೆ ತಗುಲಿದರೂ ಸಾಯುತ್ತವೆ. ಅಂದರೆ ಕಾಂಟ್ಯಾಕ್ಟ್ ಮತ್ತು ಸ್ಟಮಕ್ ಪಾಯ್ಸನ್ ರೂಪದಲ್ಲಿ ಇದು ಕೆಲಸ ಮಾಡುತ್ತದೆ. ಎಕರೆಗೆ ನಾನ್ನೂರು ಎಮ್ ಎಲ್ ಬಳಸಬೇಕು. ಇದು ಕೊಂಡಿಕಾಯಿ ಹುಳು, ಕಾಯಿ ಕೊರಕವನ್ನು ನಿಯಂತ್ರಣ ಮಾಡುತ್ತದೆ. ಕಾಸ್ಟ್ ಬಂದು ಐದುನೂರು ಎಮ್ ಎಲ್ ಆರುನೂರ ಇಪ್ಪತ್ತು ರೂಪಾಯಿ. ಆರನೇ ಔಷಧ ಕೋರಮಂಡಲ್ ಅವರ ಫೆಂಡಾಲ್. ಇದರೊಳಗೆ ಪೆನಾಥೊಯೇಟ್ ಐವತ್ತು ಪರ್ಸೆಂಟ್ ಇ ಸಿ ರೂಪದಲ್ಲಿರುತ್ತದೆ. ಇದು ಇನ್ಸೆಕ್ಟಿಸೈಡ್ ಮತ್ತು ಆರ್ಕಿಸೈಡ್ ಆಗಿ ಕೆಲಸ ಮಾಡುತ್ತದೆ. ಇದು ಎಕರೆಗೆ ನಾನ್ನೂರು ಎಮ್ ಎಲ್ ಬಳಸಬೇಕು. ಕಾಸ್ಟ್ ಬಂದು ಒಂದು ಲೀಟರ್ ಹನ್ನೆರಡು ನೂರು ರೂಪಾಯಿ. ಇದು ಕೊಂಡಿಕಾಯಿ ಹುಳು ಮತ್ತು ಕೆಂಪು ಜಿಗಿಯನ್ನು ನಿಯಂತ್ರಣ ಮಾಡುತ್ತದೆ. ಏಳನೇ ಔಷಧ ಬಿ ಎ ಎಸ್ ಎಫ್ ಅವರ ಇಂಟರ್ಪೆಡ್. ಇದರೊಳಗೆ ಕ್ಲೋರೋಫೆನಾಪೈರ್ ಹತ್ತು ಪರ್ಸೆಂಟ್ ಇರುತ್ತದೆ. ಇದು ಎಕರೆಗೆ ಮುನ್ನೂರರಿಂದ ನಾನ್ನೂರು ಎಮ್ ಎಲ್ ಬಳಸಬೇಕು. ಕಾಸ್ಟ್ ಬಂದು ಮುನ್ನೂರು ಎಮ್ ಎಲ್ ಹನ್ನೆರಡು ನೂರ ಮೂವತ್ತು ರೂಪಾಯಿ. ಇದು ಹುಳುಗಳನ್ನು ಬಲಹೀನವಾಗಿ ಮಾಡಿ ಕೊಲ್ಲುತ್ತದೆ. ಕೊಂಡಿಕಾಯಿ ಹುಳು, ಜಿಗಿಯನ್ನು ನಿಯಂತ್ರಣ ಮಾಡುತ್ತದೆ. ಎಂಟನೇ ಔಷಧ ಡವ್ ಅವರ delegate. ಇದರೊಳಗೆ ಸ್ಪಿನಾಟೋರಮ್ ಹನ್ನೊಂದು ಪಾಯಿಂಟ್ ಏಳು ಪರ್ಸೆಂಟ್ ಎಸ್ ಸಿ ರೂಪದಲ್ಲಿರುತ್ತದೆ. ಇದು ಬೆಳೆಯ ಮೇಲೆ ದೀರ್ಘಕಾಲದವರೆಗೆ ಪ್ರಭಾವವನ್ನು ಮೂಡಿಸುತ್ತದೆ. ಅತಿ ವೇಗವಾಗಿ ಹುಳುಗಳನ್ನು ಕೊಲ್ಲುತ್ತದೆ. ಇದು ಹುಳುವಿನ ಹೊಟ್ಟೆಯ ಭಾಗದ ಮೇಲೆ ಕೆಲಸ ಮಾಡುತ್ತದೆ. ಟ್ರಾನ್ಸ್ ಲ್ಯಾಮಿನರ್ ವಿಧಾನದಿಂದ ಗಿಡದ ಎಲ್ಲ ಭಾಗಗಳು ರಸಾಯನವನ್ನು ಹೀರಿಕೊಳ್ಳುತ್ತವೆ. ಇದು ಕೊಂಡಿಕಾಯಿ ಹುಳು, ಬ್ಲಾಕ್ ಥ್ರಿಪ್ಸ್, ಲೀಫ್ ಮೈನರನ್ನು ನಿವಾರಣೆ ಮಾಡುತ್ತದೆ. ಎಕರೆಗೆ ನೂರ ಎಂಬತ್ತು ಎಮ್ ಎಲ್ ಬಳಸಬೇಕು. ನೂರ ಎಂಬತ್ತು ಎಮ್ ಎಲ್ ಕಾಸ್ಟ್ ಬಂದು ಎರಡು ಸಾವಿರದ ನೂರ ಇಪ್ಪತ್ತು ರೂಪಾಯಿ. ಒಂಬತ್ತನೇ ಔಷಧ ಬಾಯರ್ ಅವರ ಅಲಾಂಟೋ. ಇದರೊಳಗೆ ಥಿಯೋಕ್ಲೋಪ್ರೈಡ್ ಇಪ್ಪತ್ತೊಂದು ಪಾಯಿಂಟ್ ಏಳು ಪರ್ಸೆಂಟ್ ಎಸ್ ಸಿ ರೂಪದಲ್ಲಿರುತ್ತದೆ. ಇದು ಕೊಂಡಿಕಾಯಿ ಹುಳ, ಬಿಳಿ ದೋಮ, ಬ್ಲ್ಯಾಕ್ ಥ್ರಿಪ್ಸ್, ಕಾಯಿ ಕೊರಕವನ್ನು ಸಹ ನಿಯಂತ್ರಣ ಮಾಡುತ್ತದೆ. ಇದು ಹುಳುವಿನ ಕೇಂದ್ರ ನಾಡಿ ವ್ಯವಸ್ಥೆಯ ಮೇಲೆ ದಾಳಿ ಮಾಡಿ ಹುಳುಗಳನ್ನು ಕೊಲ್ಲುತ್ತದೆ. ಎಕರೆಗೆ ತೊಂಬತ್ತರಿಂದ ನೂರ ಇಪ್ಪತ್ತು ಎಮ್ ಎಲ್ ಬಳಸಬೇಕು. ನೂರು ಎಮ್ ಎಲ್ ಬಂದು ನಾನ್ನೂರು ರೂಪಾಯಿ. ಹತ್ತನೇ ಔಷಧ ಪ್ರೊಪೆನೋಫಾಸ್ ಐವತ್ತು ಪರ್ಸೆಂಟ್ ಎಸ್ ಸಿ ಅಥವಾ ಅಸಿಪೇಟ್ ಎಪ್ಪತ್ತೈದು ಪರ್ಸೆಂಟ್ ಎಸ್ ಪಿ ಬಳಸಬೇಕು. ಪ್ರೊಪೆನೋಫಾಸ್ ನಾನ್ನೂರು ಎಮ್ ಎಲ್ ಎಕರೆಗೆ ಬಳಸಬೇಕು. ಅಸಿಪೇಟ್ ಮುನ್ನೂರು ಗ್ರಾಂ ಎಕರೆಗೆ ಬಳಸಬೇಕು. ಪ್ರೊಪೆನೋಫಾಸ್ ಐದುನೂರು ಎಮ್ ಎಲ್ ಏಳುನೂರ ಇಪ್ಪತ್ತು ರೂಪಾಯಿ. ಅಸಿಪೇಟ್ ಐದುನೂರು ಗ್ರಾಂ ನಾನ್ನೂರ ಇಪ್ಪತ್ತು ರೂಪಾಯಿ. ಅಸಿಪೇಟ್ ಹಸಿರು ದೋಮ, ಕಾಯಿ ಕೊರಕ, ಮಿಲಿ ಬಗ್, ಕೊಂಡಿಕಾಯಿ ನಿವಾರಣೆ ಮಾಡುತ್ತದೆ. ಈ ಪ್ರೊಪೆನೋಫಾಸ್ ಕೆಂಪು ಜಿಗಿ, ಬ್ಲ್ಯಾಕ್ ಥ್ರಿಪ್ಸ್, ಹಸಿರು ದೋಮ, ಬಿಳಿ ದೋಮ, ಕಾಯಿ ಕೊರಕ ಹುಳ ಕಂಟ್ರೋಲ್ ಮಾಡುತ್ತದೆ. ಗೆಳೆಯರೇ, ಈ ಟಾಪ್ ಹತ್ತು ಔಷಧಗಳು ಮಿಡ್ಜ್ ಫ್ಲೈ ಮತ್ತು ಕೊಂಡಿಕಾಯಿಯನ್ನು ಎಕ್ಸಲೆಂಟಾಗಿ ನಿವಾರಣೆ ಮಾಡುತ್ತವೆ ಮತ್ತು ನಲವತ್ತು ಪರ್ಸೆಂಟ್ ಇಳುವರಿ ನಷ್ಟವನ್ನು ಕೂಡ ಕಡಿಮೆ ಮಾಡುತ್ತವೆ. ಹಾಗೆ ಉತ್ತಮವಾದ ಕಾಯಿಗಳು ಬರಲು ಸಹಾಯ ಮಾಡುತ್ತವೆ.